ರಗ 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 ಎಲ್ಲಿ ಬಂದ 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 ಒಡ್
ಮೊನ್ನೆ ಆಕ್ಚುಲಿ ರಂಗ ಸಮುದ್ರ ಇಂಟರ್ವ್ಯೂ ಮೇಡಮ್, ನಾನು ಈ ಕ್ವಶನ್ ಕೇಳಿ ಅವ್ರ ಕಡೆಯಿಂದ ಡೈಲಾಗ್ ತಗೊಂಡೆ.
ಅದು ಹೆಂಗೆ ಸರ್ ಕಷ್ಟ ಅದು, ಅದಕ್ಕೆ ಯಾವ ರೆಫರೆನ್ಸ್ ಇಲ್ಲ, ಅದು ಹೆಂಗೆ ಆ್ಯಕ್ಟ್ ಮಾಡಿದಾರೋ ನನಗೆ ಗೊತ್ತಿಲ್ಲ ಸರ್. ಆಮೇಲೆ ದುನಿಯಾ ಫಿಲಮಲ್ಲಿ ಪೌಡ್ರ್ ಹಾಕೊಳ್ಳಿ ತಲೆ ಬಚ್ಕೊಳ್ಳಿ ಅಂತ ಯಾರು ಸರ್ ಹೆಂಗೆ ಸರ್ ಅದು ಮಾಡಿದ್ರು ನನಗೆ ಇನ್ನೂ ಗೊತ್ತಿಲ್ಲ ಸರ್. ಸೊ ಒಂಥರ ಪುಸ್ತಕದ ಒಂಥರ ಭಂಡಾರ ಇದ್ದಂಗೆ ಅವರು, ಏನೇನೋ ಎನ್ಸೈಕ್ಲೋಪೀಡಿಯಾ ಆ್ಯಕ್ಟಿಂಗ್ ಅವರು, ಅನಂತ್ನಾಗ್ ಸರು, ಇವೆಲ್ಲ ತುಂಬ ಕಲಿಯೋದಿರುತ್ತೆ. ಏನ್ರಪ್ಪ?
ಅಲ್ಲ ಒಂದು ನಿಮಿಷ, ಇವಾಗ ನೀವು ಒಂದು ನಿಮಿಷ ಕಟ್.
ಅಲ್ಲ ಅಲ್ಲ ಒಂದು ನಿಮಿಷ ತಾಳು, ಏನೇನು ಏನಾಯಿತು?
ಅಲ್ಲ ತಡೀರಿ, ಇವಾಗ ಎಂತ ಗೊತ್ತಾ?
ಹ್ಞೂ ಲೈಟ್ ಕಟ್ ಮಾಡ್ತಿದ್ದೇವಾ ಈ ಕಡೆ?
ಅಲ್ಲ ಇಲ್ಲಿ ಇವಾಗ
ಬಾ ಕೂತ್ಕೋ ಇಲ್ಲಪ್ಪ. ಹಾಂ ಹಾಂ ಹೇಳು ಹೇಳು.
ಮಾತಾಡಿ ಬೇಗ.
ಅಲ್ಲ ಇವು ಇವು ಅಲ್ಲ ರೋಲ್ ಬಿಡಿ ಬ್ರೋ.
ಎಲ್ಲಿ ರೋಲ?
ಇಲ್ಲ ಇಲ್ಲ ಬಿಡಿ.
ಇವಾಗ ನಾವು ನೀವು ಇಬ್ಬರು ಮಾತ್ರ ಸಪ್ರೇಟಾಗಿ ತಗೊಳ್ತಾ ಇದ್ದೀರಾ, ನಮ್ಮನ್ನ ಐದು ಜನ ಅಲ್ಲಿಗೆ ಬಿಡ್ತಾ ಇದ್ದೀರಾ. ನೀವೇನಕ್ಕೆ ನಮ್ಮನ್ನು ಇನ್ಕ್ಲೂಡ್ ಮಾಡ್ತಿಲ್ಲ ಅಂತ?
ಅದು
ನೀವ್ ನಮ್ಮನ್ ಯಾಕೆ ಅಲ್ಲಿ ಇನ್ಕ್ಲೂಡ್ ಮಾಡ್ತಿಲ್ಲ?
ಅಲ್ಲ ಮೇಡಮ್, ಅಂದ್ರೆ ಇವಾಗ
ಯಾರು
ನೀವು
ಅವರು ಯೂಟ್ಯೂಬ್
ಹೀರೋ ನೀವು, ಹೀರೋಯಿನ್ ನೀವಲ್ವಾ?
ಅವ್ರು?
ನೀ
ನೀವು ನಿನ್ನೆ
ಹಂಗಲ್ಲ, ಯೂಟ್ಯೂಬ್
ನಾವ್ ಹಂಗ ಯಾವತ್ತೂ ಬಿಹೇವೇ ಮಾಡಿಲ್ಲ.
ಬಂದಿದ್ರಲ್ಲ, ನೆನ್
ನೀವೆಲ್ಲ ಒಟ್ಟಿಗೆ, ನಾವೆಲ್ಲ ಒಟ್ಟಿಗೆ
ಆ
ನಿನ್ನೆ ಒಂದು
ಅಲ್ವಾ?
ಬೆಳಗ್ಗೆನೆ ನೋಡಿದ್ವಿ ನಾವು.
ಚಾನಲಿಗೆ ಬಂದಿದ್ದೀರಾ ಬ್ರೋ. ನಿನ್ನೆ ಒಂದು ಚಾನಲಿಗೆ ನಾವು ಕರೆದ್ವಿ ಬನ್ನಿ ಅಂತ ಕರೆದ್ವಿ.
ಹ್ಮ್ ನಾ ಬಂದೆ, ನಾನೇ ನಿಂತ್ಕೊಂಡ್ ವೇಟ್ ಮಾಡ್ತಿದ್ದೆ.
ನೀವು ಒಂದಾದ್ರೂ ಕರೆದ್ರ? ನಾ ನಾನು ಅಲ್ಲೇ ಕೂತಿದ್ರು ಕರೀಲಿಲ್ಲ ನೀವು.
ಅಲ್ಲ, ಯೂಟ್ಯೂಬರ್ ಹೇಳ್ದೆ ನಾವು ಕೇಳ್ತಿದ್ದೀವಿ, ನಾವು ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ ಇಲ್ಲ,
ಬ್ರೋ, ನಾನು
ಸರ್ ಈಗ ಈಗ
ಅರ್ಥ ಮಾಡ್ಕೊ.
ಬೆಳಗ್ಗೆ ನಾನು ಕರ್ಸಿದ್ದೆ ಅವ್ರನ್ನ, ನಾನು ಹೋಗಿ ಕರ್ಕೊಬಂದಿದ್ದೀನಿ.
ಏನು ಸರ್, ಈಗ ಬೇರೆ ಇಂಟರ್ವ್ಯೂ ಚಾನಲ್ಸ್ಗಳಲ್ಲಿ ನಾವೆಲ್ಲರೂ ಮಾಡ್ತೀವಿ ಸರ್, ಎಲ್ಲರೂ
ಅಟ್ಲೀಸ್ಟ್ ನಿಮ್ನ ಕರ್ದ್ಬಿಟ್ಟು ಸರ್ ನಮ್ಮ ಜೊತೆ ಆ್ಯಕ್ಟ್ ಮಾಡಿದ್ರೆ ಅಂತ ಕುಂಡಿಸ್ಕೋಬೋದಾಗಿತ್ತಲ್ಲ.
ನಾನು
ಒಂದೇ ಕಡೆ
ಅಲ್ಲ, ಬರೀ ನೀವಿಬ್ಬರೇ ಮಾಡ್ತಾ ಇದ್ದೀರಾ
ಇವ್ರನ್ನ ನಾನು
ಆರು ಯೂಟ್ಯೂಬ್ ಚಾನಲಲ್ಲಿ
ಸರ್ ಅಲ್ಲ ಅಲ್ಲ,
ಬೆಳಗ್ಗೆಯಿಂದ.
ನೀವು ಮಾಡ್ತಿದ್ರಲ್ರಿ ಎಲ್ಲರೂ ಒಟ್ಟಿಗೆ
ಫಸ್ಟ್ ಅವ್ರು
ಒಟ್ಟಿಗೆ ನಾವು ಮಾಡ್ತಿದ್ದೀವಿ, ನಾವು ಆ್ಯಕ್ಟ್ ಮಾಡಿದ್ವಿ ತಾನೆ, ನಮ್ಮನ್ನು
ಮಾಡೋದು ಒಟ್ಟಿಗೆ.
ಅಲ್ಲ
ಅಲ್ಲ ಅಲ್ಲ
ಕರಿಬೇಕಾಗಿತ್ತು ತಾನೆ.
ಕರಿತಾ ಇಲ್ಲ ಇವರು.
ಅಪ್ಪ, ಏ ನಿಖಿಲ ಇವನೇ ಕಣಪ್ಪ ಕೇಳಿಲ್ಲ.
ನಾವು ಅವ್ರು ಕೇಳ್ತಾ ಇದ್ದಾರೆ ಎಲ್ಲಿ ಇದು ಅಂತ ಇವ್ರು ಕೇಳ್ತಾ
ಸರ್ ಇಲ್ಲ ಇಲ್ಲ, ಫಸ್ಟು ಅವರಿಬ್ರು ತಗೋಣ, ಆಮೇಲೆ ನಿಮ್ದು
ಸೇಮ್ ಇವರೇ ಅಲ್ವಾ ಇವಾಗ ಫಸ್ಟ್ ನಮಗ್ ಮಾಡಿ ಆಮೇಲೆ ನಿಮಗ್ ಮಾಡ್ತಿದ್ದಾರೆ
ಇಲ್ಲಿ ಏನು ತಪ್ಪು,
ಸಪರೇಟ್
ಅಲ್ವಾ?
ಇಲ್ಲಿ
ತಗೊಳ್ಳೋಣ ಸರ್. ಅಂದ್ರೆ
ಸರ್ ಹಂಗಲ್ಲ ಸರ್,
ತಪ್ಪು ತಿಳ್ಕೊಬೇಡಿ, ತಪ್ಪು ತಿಳ್ಕೊಬೇಡಿ ಎಲ್ಲಾರ್ದು.
ಹೆಂಗಂದ್ರೆ, ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ.
ಹಾಂ ಹೇಳಿ ಹೇಳಿ.
ಇವಾಗ ಅವ್ರು ಹೇಳಿ ಸಪ್ರೇಟ್ ತಗೋಣ ಅಂತ ಹೇಳ್ತಾ ಇದಾರೆ, ಜೊತೆಲೆ ತಗೋಬೋದಲ್ಲ?
ಸರ್.
ಜೊತೆಲೆ
ಇರೋ
ನಿಮ್ದಾದ್ಮೇಲೆ ಏನಕ್ಕೆ ತಗೋಬೇಕು?
ತಗೊಳ್ತೀರಲ್ಲ ಒಂದೊಂದು ಸರ್.
ಇರೋದು ಕ್ಯಾಮ್ರಾ ಒಂದೇ ಸರ್ ನಮಗೆ.
ಸರ್
ಅಲ್ಲ ಸರ್, ನಾನು ಅದಕ್ಕೆ ಕೇಳ್ತಾ ಇಲ್ಲ.
ಲೈಟು
ಎರಡು ಕ್ಯಾಮ್ರಾ
ಅಲ್ಲಲ್ಲ, ಕೇಳಿಸ್ಕೊಳ್ಳಿ.
ಏ ಅದಕ್ಕೆ ಆನ್ಸರ್ ಮಾಡಿದ್ರು,
ಇದ್ರೂ ಆರು ಜನ ಆಗಲ್ಲ
ಎರಡಿದೆ ಅಲ್ವ ಸರ್, ಅದೇ ಅಲ್ವ ಸರ್,
ಒಟ್ಟಿಗೆ ಯಾಕೆ ತಗೊಳ್ಳೆ ಆನ್ಸರ್ ಮಾಡಿದ್ರು. ಅದು
ನಮ್ದೇನೆ ಓಕೆ, ಬಟ್ ಎಲ್ಲರೂ ಕವರ್ ಆಗಬೇಕು.
ಎರಡಿದೆ ಅಲ್ವ ಮತ್ತೆ ಕ್ಯಾಮ್ರಾ
ಒಂದ್ ಟೇಬಲ್ ಸುತ್ತ ಕುತ್ಕೊಂಡ್ರೆ ಹೆಂಗ್ ಸರ್ ಹಾಕೋದು ಕ್ಯಾಮ್ರಾನ?
ಏ ಇರು, ಕೇಳೋಣ.
ಇಲ್ಲಿರೋ ಬ್ಲಾಕ್ಗೆ ಮಾಡ್ಕೊಂಡಿದ್ದಾರೆ ಕಣೋ ಅವರು.
ಸಿಂಪಲ್ ಸರ್. ಇವಾಗ ನಾವು
ಸರ್ ಒಂದ್ ಎರಡು ನಿಮಿಷ ಮುಗಿಸ್ಬಿಡ್ತೀನಿ, ಆಮೇಲೆ
ಅಲ್ಲ ಒಂದು ನಿಮಿಷ, ಹೌದು ರೋಲ್ ಆಗ್ತಿದೆ ಸರ್, ಕಟ್ ಮಾಡಿ, ಇಲ್ಲ ಅಂದ್ರೆ ಒಂದು ನಿಮಿಷ ಮುಗಿಸ್ಕೊಂಡು ಬರ್ತೀನಿ ಇರೋ.
ಸರ್ ಅಲ್ಲ ಕಟ್ ಬೇಡ, ಕಟ್ ಅಲ್ಲ ನಾನು ಹೇಳ್ತಾ ಇರೋದು.
ಕಟ್ಟೇನ್ ಬೇಡ, ತೊಂದ್ರೆ ಇಲ್ಲ.
ಅಪ್ಪ ನಮ್ಗೆ ಈ
ಏ ನಿಖಿಲ್, ಯಾಕೆ ಹಿಂಗ್
ಆ ಬೇಡ.
ಥರ ಕಂಟೆಂಟ್ ಬೇಡ, ಈ ಥರ ಕಂಟೆಂಟ್ ಕೊಡೋದು ಬೇಡ.
ಮಾಡ್ತಿದ್ದೀರಾ?
ಇದು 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 ಸ್ಕ್ರಿಪ್ಟೆಡ್ ಅಂತ ಹೇಳ್ಬಿಡ್ರಿ ಈಗಲೇ.
ಕಂಟೆಂಟೇ ಇಲ್ಲ ಇದು. ಅಲ್ಲ ಇದೇನು ಸರ್, ನಮ್ಮನ್ನು ಬೆಳೆಸೋದು
ಕಂಟೆಂಟ್ ಏನಕ್ಕೆ ಈ ಥರ ಕೊಡ್ತೀರಾ? ಪಾಸಿಟಿವ್
ಅಲ್ಲಿ ಗ್ರಂಥ ಜಗಳ
ನಿಖಿಲ್,
ಪಾಸಿಟಿವ್ ಆಗಿ ಮಾತು.
ಮಾಡ್ದಲ್ಲಿ ಗ್ರಂಥ ನಿಜ ಅಲ್ಲಿ ಆಚೆ ಜಗಳ ಆಗಿತ್ತು, ಒಳಗಡೆ ಬಂದು ಕೇಳ್ತಿರೋದು ನಾವು.
ಆಯ್ತು, ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಅಲ್ಲ,
ಏನು ಜಗಳ?
ಎರಡು ನಿಮಿಷ ಮುಗಿಸ್ಕೊಂಡ್ಬಿಡ್ತೀನಿ
ನೀವಾದ್ಮೇಲೆ ನಾವೇನ್ ಮಾಡ್ಬೇಕು?
ನಿಖಿಲ್ ನೀವ್ ಯಾಕೆ ಹಿಂಗ್ ಬಿಹೇವ್ ಮಾಡ್ತಿದ್ದೀರಾ?
ಸರ್, ನಮ್ಗೆ ಟೈಮ್ ಇಲ್ಲ
ಬೇಡ ಸರ್. ಇದೇನು ಸರ್ ಇದು?
ಏ ಎಲ್ಲರೂ ಬರ್ತಿದ್ರಲ್ಲಪ್ಪ, ಏನು ಒಂದು ನಿಮಿಷ ನಡೀರಿ,
ಅವ್ರು ಅವಾಗಿಂದ ಜಗಳ
ನಮ್ಮನ್ನ ನಮಗೆ
ಹಾಂ ನಡೀರಿ.
ಅದೇ ಅಲ್ಲಿ.
ಇಂಟರ್ವ್ಯೂ ನೀವು ಬಿಟ್ಟು ನಮ್ಮನ್ನ ತಗೋತಿದ್ರೆ ನಾವು ಬೇಕಾದ್ರೆ ನಿಮ್ಮನ್ನ ತಗೋಬೇಕು.
ಬಂದ್ ಅವನೇ ಬಂದ ನೋಡಿ ಸರ್, ನಾವೇ ಹೋಗ್ಬಿಡ್ತೀವಿ, ತೆಕ್ಕೊಳ್ಳಿ ಬನ್ನಿ.
ನೀವು ನಮ್ಮನ್ನ ಸಪೋರ್ಟ್ ಮಾಡ್ತಿಲ್ಲ ಅಂದ್ಮೇಲೆ ಬರೀ ನೀವಿಬ್ಬರೇ ಹೋಗ್ತಾ ಇದ್ರೆ ನಾವೇನು ಮಾಡೋಣ?
ಆಯ್ತು ಸರಿ,
ನಿಮ್ಗೆ
ನಾವು
ನೀವು ಕುತ್ಕೊಳ್ಳಿ, ನೀವು
ಯಾರು
ಐದು ಜನ
ಇಂಟರ್ವ್ಯೂ ಮಾಡ್ಕೊಳ್ಳಿ.
ಯಾರು ಯಾರನ್ನ ಸಪೋರ್ಟ್ ಮಾಡೋದು ಬೇಕಾಗಿಲ್ಲ ಕಣ್ರೋ ಎಲ್ರಿಗೂ.
ಅಲ್ಲ, ನೀವಾದ್ಮೇಲೆ ನಾವೇನ್ ಮಾಡ್ಬೇಕು? ನಮ್ ಜೊತೆ ಮಾಡ್ಬೋದಲ್ಲ ನೀವು.
ಸ್ಕ್ರೀನಲ್ಲಿ ನಾವೆಲ್ಲರೂ ಒಟ್ಟಿಗೆ ಆಕ್ಟ್ ಮಾಡಿದೀವಿ.
ನೀವೇ ಫಸ್ಟ್ ಮಾಡಿ ಬನ್ನಿ, ನಾವು ಹೋಗೋಣ.
ಅದೇ ನಾವು ಮಾಡ್ಬೇಕಾದ್ರೆ
ಹ್ಞೂ, ಅದೇ ಹೇಳಿದ್ದು ಇಲ್ಗೂ.
ನೀವೇ ಫಸ್ಟ್ ಮಾಡಿ
ನಾವು
ಶ್ರೀ ಬ್ರೋ, ತುಂಬಾ ಬೇಜಾರು ಮಾಡಿ.
ಸರ್. ಎರಡು ಇನ್ನು ಎರಡೇ ನಿಮಿಷ ಇರೋದು ಲಾಸ್ಟ್ ಸೆಗ್ಮೆಂಟ್ ಸರ್.
ಸರ್ ನೋಡಿ ಸರ್, ಸ್ಕ್ರೀನಲ್ಲಿ ನಾವೆಲ್ಲರೂ ಆಕ್ಟ್ ಮಾಡಿದೀವಿ ಸರ್.
ಆರಾಮಾಗಿ ಏನೋ ತೊಂದರೆ ಇಲ್ಲ,
ಮಾಡಿ ಎಲ್ಲ.
ಕಟ್ಟಲ್ಲ ಕಟ್ಟಾಗಿದೆ ಬಿಡು, ಅಲ್ಲಿಲ್ಲ ರೋಲ್ ಆಗ್ತಿಲ್ಲ,
ಆರಾಮಾಗಿ ಹೋಗಿ.
ಸರ್ ನನ್ಗೆ
ನಾವು ಸೀರಿಯಸ್ ರೋಲ್ ಆಗ್ತಿಲ್ಲ ಬೇರೆ.
ಸರ್. ಒಂದು ನಿಮಿಷ ತಗೊಳ್ಳಿ, ಒಂದು ನಿಮಿಷ. ಇಲ್ಲ ಬಿಡಿ, ಏನು ಗೊತ್ತಾ, ಯಾ ತಗೊಳಪ್ಪ, ಬಾ ಬೈಲಿ ಬೈಲಿ
ಅಲ್ಲಲ್ಲ, ನೀವು ಅವಾಗ ಹೆಂಗಂದ್ರೆ ಹೇಳಿ ನಿಖಿಲ್,
ಹಂಗಲ್ಲ, ನನಗೆ ಬೇಡ,
ಬೈಲಿ
ಇರಿ ಇರಿ ಇರಿ.
ನನಗೆ ನನಗೆ ಬೇಡ, ನಾನು ಹೇಳ್ತಾ ಇರೋದು
ಬೈಲಿ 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 ಮಾತಾಡು, ಬಾಮ್ಮ ಬಾ. ಯಾರು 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 ಮಾತಾಡ್ತೀರಾ?
ಬೇಡ ಬ್ರೋ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬಾ.
ಅಲ್ಲಲ್ಲ, ನೀವು ಆಯ್ತು, ನೀವು ಆಯ್ತು, ನೀವು ಅವಾಗಲೇ ಏನಂತ ಹೇಳಿ, ನಮ್ದು ಇಂಟರ್ವ್ಯೂ ಆಯ್ತು ಬಿಡಿ ಪರವಾಗಿಲ್ಲ, ಅವ್ರನ್ನ ಅವ್ರದ್ದೇನು ಇಂಟರ್ವ್ಯೂ ಮಾಡ್ತೀರಾ ಹೋಗ್ರಿ ಅಂತ
ಹಾಂ, ಮೈಕ್ ಹಾಕು, ಮೈಕ್ ಹಾಕೊಂಡು ಮಾತಾಡು ನೀಟಾಗಿ.
ನೀವೇನ್ ಹೇಳ್ತಾ ಇದ್ದೀರಾ ಇವಾಗ್ಲೂ?
ಕಳ್ಸಿದ್ರಿ ಅವ್ರಿಗೆ.
ನೀವು ಮಾತಾಡಿ ನಾವು ಹೋಗ್ತೀವಿ ಅಂತ. ನಾವು ನೀವು ಮಾತಾಡಿ, ನಾವೆಲ್ಲರೂ ಮಾತಾಡೋಣ.
ಆಯ್ತು ಸರಿ, ಬನ್ನಿ ಒಟ್ಟಿಗೆ ಕುತ್ಕೊಳ್ಳಿ, ಚೇರ್ ಎತ್ಕೊಳ್ಳಿ ಬನ್ನಿ.
ಅದನ್ನ ನಾವ್ ಹೇಳ್ಬೇಕಂತಿಲ್ಲ, ನೀವ್ ಹೇಳ್ ನೀವ್ ಹೇಳ್ಬೇಕಂತಿಲ್ಲ, ನೀವ್ ಹೇಳ್ಬೇಕು.
ನಮ್ಮ ಒಟ್ಟಿಗೆ ಕೂತ್ಕೋಬೇಕಾ?
ಅಲ್ಲ, ಕ್ಲಿಪ್ ಎಲ್ಲ ಮುಗಿದು ಎಲ್ಲ ಮುಗಿದು
ನಮ್ಮೊಟ್ಟಿಗೆ ನಮ್ಮ ಜೊತೆನೆ ಕೂತ್ಕೋಬೇಕಾ ಸರ್?
ನಾನು ನಿಮ್ ಜೊತೆ
ಲಾಸ್ಟ್ ಟೂ ಮಿನಿಟ್ಸ್
ಕೂತ್ಕೋಬೇಕಾ?
ಟೀಮ್ ಕಮ್ಯುನಿಕೇಶನ್ ಇಲ್ಲ ಅಂದ್ರೆ ನಾವೇನ್ ಮಾಡೋದು ಸರ್?
sir, last two minutes ಇದ್ದಾಗ
ನಾವು ನೋಡಿ, ನಾವೆಲ್ಲೋದ್ರೂ ಐದು ಜನ ಇರ್ತೀವಿ, ಇವ್ರಿಬ್ರೇನೆ ಸೇರ್ತಾ ಇಲ್ಲ.
ಸರ್
ಅದ್ರಲ್ಲೂ
ನಿಖಿಲ್, don't tell that. ನನ್ನನ್ನ don't include. ನನ್ನನ್ ಪ್ಲೀಸ್, ನನ್ನನ್ ಡೋಂಟ್
ಸರ್, ನೆನ್ನೆ ನಾನು
ಅದ್ರಲ್ಲೂ
ಅಲ್ಲ,
ಇಂಟರ್ವ್ಯೂ
ನನ್ನನ್ನ you don't.
ನಿನ್ನೆ ಅಂದ್ರೆ ನಿಮ್ಮನ್ನ ನಿನ್ನೆ ನಿಮ್ಮನ್ನ ಕರ್ದೆ.
ನಾನ್ ಅಲ್ಲ, ಒಂದ್ ಪಕ್ಷ ಬೇರೆಯವ್ರು ಮಾತಾಡೋದು ನಾನು.
ಲಾಸ್ಟ್ ಲಾಸ್ಟ್ ಒಂದು ಇಂಟರ್ವ್ಯೂ ಆಯ್ತು.
ನಾನು ಕರೆದಿದ್ದಕ್ಕೆ ಬರ್ಲಿಲ್ಲ.
ಇಲ್ಲ ಯುಕ್ತಿ, ನಾವ್ ಇಷ್ಟೊತ್ತವರೆಗೂ ಮಾತು ಹೇಳಿದೆ, ಬಟ್ ಇವಾಗ
ಇಲ್ಲ ಬ್ರೋ,
ಏ, ಒಂದ್ ನಿಮಿಷ, ಯಾರೋ ಒಬ್ರು ಮಾತಾಡ್ರು, ಯಾರೋ ಒಬ್ರು ಮಾತಾಡಿ. ಯಾಕೆ ಅವಾಗಿಂದ ನೋಡ್ತಾನೆ ಇದೀನಿ, ಒಬ್ರು ಮಾತಾಡಿ.
ಆಯ್ತಾಯ್ತು,
ಯಾರು ಕಣ್ಣಪ್ಪ ಮಾತಾಡು, ಹೇಳು, ಏನ್ ಸಮಸ್ಯೆ ಹೇಳು.
ಅವಾಗಲೇ ಲಾಸ್ಟ್ ಇಂಟರ್ವ್ಯೂ ಲಾಸ್ಟ್ ಇಂಟರ್ವ್ಯೂ ಒಂದು ಆಯ್ತು ಆಯ್ತಲ್ವಾ? ಅವ್ರಿಗೆ ನೀವು ನಮ್ದು ಇಂಟರ್ವ್ಯೂ ಮಾಡಿದಿರಲ್ಲ, ಅವ್ರದ್ದೇನು ಮಾಡ್ತೀರಾ ಹೋಗ್ರಿ ಅಂತ ಅದು ಹೆಂಗೆ ಹೇಳ್ಬಿಟ್ರಿ ನೀವು?
ಯಾರು ಹೇಳಿದ್ದು?
ಅವಾಗ್ಲೇ ಹೇಳಿದ್ರಲ್ಲ
ನೀವು ತಾನೇ ಹೇಳಿದ್ರಲ್ಲ
ಅವ್ರು ಹೇಳಿದ್ರಲ್ಲ
ಯಾರು ಹೇಳಿದ್ದು?
ಬ್ರೋ, ಅವ್ರು ಹೋದ್ರು ಬ್ರೋ.
ಆಮೇಲೆ ಮಾತಾಡ್ಕೊಳ್ಳಿ, ನಾನು ದಯವಿಟ್ಟು ಇಂಟರ್ವ್ಯೂ ಮಾಡಕ್ ಬಿಡಿ.
ಇವಾಗ ಕರ್ಕೊಂಬಂದಿಂದ ಎಲ್ಲಿಂದ ಎಲ್ಲಿಗೆ?
ಅಲ್ಲ, ಇವಾಗ ಇವ್ರ ಟೈಮ್ ವೇಸ್ಟ್ ಆಗಲ್ವಾ? ಅಲ್ಲ, ಬೇ ನಮ್ ಪರ್ಸನಲ್ ನಾವ್ ಆಮೇಲೆ ಇಟ್ಕೊಳ್ಳೋಣ.
ಒಂದ್ ನಿಮಿಷ, ಇಲ್ಲಿ ಆಂಕರ್ ಏನ್ ಹೇಳ್ತೀರೋ
ಅವ್ರ ಹೆಂಗೆ?
ಸರ್, ನಿಮ್ಮ ಟೈಮಲ್ಲ ನಮ್ಮ ಲೈಫ್ ಹೋಗ್ತದೆ.
ಇಲ್ಲಿ ಆಂಕರ್
ಹೀರೋಯಿನ್ ನೀನ್ ನೀನು ಹೀರೋ ಜೊತೆ ಸೇರ್ಕೊಂಡು ನೀನು ಭಾರಿ ಇದಾಗ್ಬಿಟ್ಟಿದ್ಯಾ ನೀನು.
ನಾನ್ ನಾನೇನ್ ಮಾಡ್ದೆ? ಅಲ್ಲ, ಅವ್ರ ಜೊತೆ ಸೇರ್ಕೊಂಡ್ರೆ ಏನಾಯ್ತು ಹೇಳಿ?
ಸುಮ್ಮನೆ ಇರ್ರಿ, ಮಾಡಿದ್ರೆ ಎಲ್ರು ಮಾಡ್ಬೇಕು,
ಬೇಡ, ಹೋಗೋಣ.
ಅಲ್ಲ, ನಾನು
ಇಲ್ಲ ಅಂದ್ರೆ ಸುಮ್ಮನೆ ಬಿಡ್ಬೇಕು.
ಆಯ್ತು ಸರಿ, ಬೇಡ ಬಿಡಿ, ಓಕೆ ಫೈನ್.
ಬೇಡ ಬ್ರೋ,
ಅಲ್ಲ, ಇದು ನೀವು ಏಳ್ ಮಾಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಮ್ಮ ಇಲ್ಲಿ. ನಾನು ಏಳ್ ಮಾಡಿಸ್ಕೊಳ್ಳೋದಲ್ಲ
ಕ್ಲೋಸ್ ಕ್ಲೋಸ್ ಇಡಿ, ಕ್ಲೋಸ್
ಸರ್. ಅಲ್ಲ, ನಾನು ಹೇಳ್ತಾ ಇರೋದು ಎಲ್ಲರೂ ಎಲ್ಲರೂ.
ಸರ್, ನೀವೇ ಚೆನ್ನಾಗಿ
ಸರಿ ಅಲ್ಲ, ಈಗ ನನಗೆ ಸಿನಿಮಾ ಪ್ರಮೋಟ್ ಆಗೋದು ಇಂಪಾರ್ಟೆಂಟು ಸರ್. ಈ ಗಲಾಟೆ ಮಾಡ್ಕೊಂಡು ಏನು ಪ್ರಮೋಟ್ ಮಾಡ್ಬೇಕು ಹೇಳಿ?
ನಾನು ಒಂದ್ಸತಿ ನೋಡಿದೆ ಸರ್, ಎರಡು ಸತಿ.
ನನಗೆ ಈ ಥರ ಈ ಥರ ಗಲಾಟೆ ಮಾಡ್ಕೊಂಡು ಪ್ರಮೋಟ್ ಮಾಡೋದು ಬೇಡ.
ಸರ್ ಆಯ್ತು, ಓಕೆ. ಲಾಸ್ಟ್ ಎಲ್ಲ
ನಮ್ಮ ಜನರಿಗೆ ಏನು ಏನು ಸಿನಿಮಾ ಬಗ್ಗೆ ಮಾತಾಡೋಣ ಅಷ್ಟೇ.
ಲಾಸ್ಟ್ thanks ಹೇಳ್ಬಿಡಿ ಸರ್, ಬೇಡ ಸಾಕು ಇಂಟರ್ವ್ಯೂ.
ನೋಡಿ, ಅವರು ಡಿಸಪಾಯಿಂಟ್ ಆಗ್ತಾರೆ. What is this? ಇದು Just Pass ಟೀಮಿಂದ ಹಿಂಗ್ ಮಾಡೋದಾ?
ಒಂದವ್ರು ಹೇಳ್ಕೊಂಡು ಇದನ್ನೇನೇ ಮಾತಾಡೋಕಿದ್ರು ಕಣಪ್ಪ, ಮುಗಿದ್ಬಿಟ್ಟು ಮಾತಾಡೋಣ ಬಾ, ಹೋಗ್ಲಿ ಮತ್ತೆ ಕರ್ಸೋಣ.
ನಾನು ನನಗೂ ಮಾತಾಡ್ಬೇಕಂತ ಆಯ್ತು ಅಣ್ಣ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಡೈರೆಕ್ಟರ್ ಸರ್ ಒಟ್ಟಿಗೆ ಮಾತಾಡಿ ಅಂತ ಹೇಳಿದ್ದಾರೆ
ಅದು ನೀವೇ ಬಂದು ಅವಾಗ ಅವಾಗ ಬರ್ಬೇಕಾಯ್ತು
ಅದು ಅವಾಗ ಹೇಳಿದಲ್ವಾ?
ಸರ್. ಎಲ್ಲೋದ್ರು ಇವ್ರು ಒಂದ್ ಮಾತಾದ್ರೂ ಕರಿಬೇಕಲ್ಲ ಸರ್ ನಮ್ಮನ್ನ, ಯಾರು ಕರೀತಿದ್ದಾರೆ?
ಸರ್, ಎಣ್ಣೆಯಿಂದ ಎಲ್ಲ ಫಸ್ಟ್ ಸಿಂಗಲ್ ಸಿಂಗಲ್
ನೀವೇ ನೆಂಟರನ್ನ ಕರೆಯೋಕೆ, ಗೆಸ್ಟನ್ನ ನೀವು ಕರೆಯೋಕೆ ನೀವು ತಾಂಬೂಲ ಕೊಟ್ಟು ಕಲೆಕ್ಷನ್ ಪ್ರಿಂಟರ್ ಕೊಡಿಸ್ಬೇಕು ನೋಡ್ರಿ ನಿಮ್ಗೆ.
ಆಯ್ತು, ಕರಿ ಬಂದ್ಮೇಲೆ ಈಗ ಬಂದ ಮೇಲೂ ಕೂಡ
ಅಲ್ಲಣ್ಣ, ಅಲ್ಲಲ್ಲ,
ನೀನ್ ನಗ್ಬೇಡ ಕಣ, ಸೀರಿಯಸ್ ಆಗಿ ಮಾತಾಡಿಲ್ಲ.
ಅಲ್ಲ, ಈಗ ಬಂದ ಮೇಲೂ ಬಂದ ಮೇಲೂ ಕೂಡ
ನನ್ಗೆ ಹೇಳ್ತಾ ಇರೋದು ಏನು ಅಂದ್ರೆ, ಫಸ್ಟಿಗೆ ನೀವು ಮಾಡಿದ್ರಲ್ವಾ,
ಅವ್ರು ಹೇಳ್ಕೊಂಡ್ರೆ ಯಾರಾದ್ರೂ ಅವ್ರಿಗೆ
ಈಗ ಬಂದ ಮೇಲೂ ಕೂಡ ಹೇಳ್ಬೋದಿತ್ತಲ್ವ ಸರ್? ಆಯ್ತು ಹೋಗೋದು
ಸರ್, ಇವಾಗ ಏನ್ ಮಾಡ್ಬೇಕು ಸರ್?
ಮೈಕ್ ಹಾಕೊಳ್ಳೋ ಮಗ,
ನಮ್ಗೆ ಒಟ್ಟಿಗೆ
ಬೇಡ ಬಿಡಿ, ಏನಕ್ಕೆ ಯಾರು ಬಾಯಿ
ಮೈಕ್ ಹಾಕೊಂಡು ಮಾತಾಡೋ.
ನಮ್ಗೆ ಅವ್ರು ಹೇಳೋವರೆಗೂ ನಮ್ಗೆ ಗೊತ್ತಾಗಿಲ್ಲ
ಸರ್ ಏನ್ ಗೊತ್ತಾ, ಈ ಬೇರೆ ಸಿನಿಮಾಗಳೆಲ್ಲ ನೋಡಿದ್ವಿ, ಹೀರೋ ಹೀರೋ ಹೀರೋಯಿನು ಅವ್ರ ಜೊತೆ ಫ್ರೆಂಡ್ಸು ಎಲ್ಲರೂ ಒಟ್ಟಿಗೆ ಮಾಡ್ತಾರೆ.
ಆಯ್ತು ಸರಿ, ಮಾಡ್ಕೊಳ್ಳಿ ನೀನು ಸರ್ ಬಿಡಿ ಸರ್. ಸರ್, ನಾವ್ ನಾಳೆ ನೀವು ಶೂಟ್ ಮಾಡಂಗಿದ್ರೆ ನೋಡಿ.
ನಮ್ಮ ಸಿನಿಮಾದಲ್ಲಿ ನೋಡಿದ್ರೆ ಇಬ್ರು ಗ್ರೇಟು, ನಾವೆಲ್ಲ ಪೀಕ್ ಥರ ಮಾಡ್ಕೊಂತವ್ರೆ.
ಈಗ ನಾವು ಹೇಳ್ ಮಾಡಿಸ್ಕೊಳ್ಳೋದು
ನೀವು ಮಾಡ್ಕೋಬೇಕಾ ಹೇಳ್ಕೊಳ್ಳಿ, ನಾವು ಇಂಟರ್ವ್ಯೂಗೆ ಬರಲ್ಲ, ಪ್ರಮೋಷನ್ಸ್ಗೂ ಬರಲ್ಲ.
ಅಲ್ಲ, ಒಂಚೂರಾದ್ರೂ ಸೆನ್ಸ್ ಇದೆ ಅವ್ರ ಮುಂದೆ ಹಂಗ ಮಾತಾಡೋದು. ನಮ್ ಟೀಮ್ನ ಯಾಕೆ ಬಿಟ್ಕೊಡ್ಬೇಕು ವಿಶ್ವ?
ಬಂದವ್ರಿಗೆ ನಮ್ಮ ಟೀಮ್, ನಮ್ಮ ಟೀಮ್ ಮರ್ಯಾದೆ ಕಳೀಬಾರ್ದು.
ಯಾಕೆ ಹಿಂಗ್ ಬಿಹೇವ್ ಮಾಡ್ತೀರಾ?
ನೀವು ನಮ್ಮನ್ನು ಬಿಟ್ಕೊಟ್ರೆ ನಾವು ನಿಮ್ಮನ್ನು ಬಿಟ್ಕೊಡ್ಬಾರ್ದು.
ಬ್ರೋ. ಅದನ್ನ ನೀವ್ ಹೇಳ್ಬೇಕು ಬ್ರೋ, ನೀವು ನಮ್ ಟೀಮ್ ಅಂತ ನೀವ್ ಕರ್ಸ್ಬಿಟ್ಟು ನಮ್ಮನ್ನ ಕೂಡಿಸ್ಬಿಟ್ಟು
ಸರ್. ಬೆಳಿಗ್ಗೆಯಿಂದ ಒಂದ್ ಚಾನಲ್
ಸರಿ,
ಹೇಳ್ಬೇಕಾಗಿತ್ತು ನೀವು.
ಇಂಟರ್ವ್ಯೂ ಆಗಿದೆ.
ಎನಿವೇಸ್ ನಾನು ಸುಮ್ಮನೆ ಕೂತಿದ್ದೀನಿ, ನಾನು ನೋಡ್ತೀನಿ, ಏನಾದರೂ ಇದ್ರೆ ಕಾಲ್ ಮಾಡಿ ಆಯ್ತಾ? ಏನೋ ತಪ್ಪಾದ್ರೆ ಕ್ಷಮಿಸ್ಬಿಡಿ.
ಬೆಳಗ್ಗೆಯಿಂದ ಒಂದ್ ಒಂದ್ ಚಾನಲ್ ಇಂಟರ್ವ್ಯೂ ಆಗಿದೆ ಸರ್.
ಫೋನ್ ತಗೊಂಡೋಗಿ ಕಾಲ್ ಮಾಡೋದು.
ಸುಮ್ಮನೆ ಕೂತಿದ್ದೀವಿ, ಮತ್ತೆ ಇವ್ರು ಮಾಡ್ಕೊಂಡು ನಾವು ಸುಮ್ಮನೆ ಐದು ಜನ
ಅಲ್ಲ ಬ್ರೋ, ನೀವು ನಿಮ್ ಪಾಡಿಗೆ ನೀವು ಹೋದ್ರಿ, ನಾವು ಇನ್ನೇನಕ್ಕೆ ಮತ್ತೆ ಇನ್ನ
ಹಾ, ಹೀರೋ ಹೀರೋಯಿನ್ ಇಲ್ಲ ಅಂದ್ರೆ ಯಾವ ಚಾನಲ್ ಮಾಡೋರು ಮಾಡಲ್ಲ.
ಸರಿ ಆಯ್ತು, ಈಗ ನೀವು ಹೇಳ್ತೀರ ನಾನು ಹೇಳ.
ನಾನೇ ಹೇಳ್ಬಿಡ್ಲಾ
ಹೊರಡ್ತೀನಿ
ಇವ್ರಿಗೆ ಹೇಳು ಫಸ್ಟ್.
ಸರ್, ಕಾಮಿಡಿ ಮಾಡಿದ್ದು
ಏನಾಯ್ತು?
ಸರ್?
ಯಾಕೆ ಸರ್ ಕಾಮಿಡಿ ಮಾಡಿದ್ದು ಸರ್?
ತಮಾಷೆಗೆ ಸರ್.
ಸರ್
ಅಷ್ಟೇ ಅಲ್ಲ, ಎರಡೇ ನಾ ಹೊರಡ್ತೀನಿ.
ಸರ್.
ಬನ್ನಿ, ನಾವು ಮಾಡಿದ ತಮಾಷೆ.
ಸರ್, ಪ್ರಾಂಕ್ ಅಲ್ಲ ಸರ್, ನೀವು ನೀವೇ ಹಿಂಗ್ ಕಿತ್ತಾಡ್ಕೊಂಡ್ಬಿಟ್ರೆ ಯಾವ ತರ ಮೆಸೇಜ್ ಕೊಡ್ತೀರಾ ಅಂತ.
ಅವೆಲ್ಲ ನಮ್ಮ ಹುಡುಗರು ಅಲ್ಲ, ಅವೆಲ್ಲ ಅವೆಲ್ಲ ತಮಾಷೆ ತಮಾಷೆ ಮಾಡೋದು.
ಪ್ರ್ಯಾಂಕ್
ಸರ್ ಇಲ್ಲಿ ಕೇಳಿ ಸರ್, ಈಗ ತಮಾಷೆ ಅಲ್ಲ
ಸರ್, ನಾನು ಪ್ರ್ಯಾಂಕ್ ಮಾಡ್ತೀನಿ ಸರ್, ಈ ತರ ಮಾಡಲ್ಲ ಸರ್. ಇಂಟರ್ವ್ಯೂ ಮಧ್ಯದಲ್ಲೆಲ್ಲ ಇದು ಮಾಡ್ಕೊಂಡು ನಂಗೆ ಟೈಮ್ ಬೇರೆ, ಇನ್ನೊಂದು ಇಂಟರ್ವ್ಯೂ ಇದೆ ಸರ್ ನನಗೆ ಆಕ್ಚುಲಿ.
ಸರ್, ಇದು ತಮಾಷೆ ಸರ್, ಇದು ತಮಾಷೆ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ದೊಡ್ಡ ತಮಾಷೆ, ದೊಡ್ಡ ತಮಾಷೆ. ಇಲ್ಲಿ ಎಲ್ಲರೂ ನಾವು ಬಕ್ರ ಆಗೋದನ್ನ ನಿಮ್ಮನ್ನ ಬಕ್ರ ಮಾಡಿದೀವಿ ಅಷ್ಟೇ. ಆಕ್ಚುಲಿ ನೀವು ಬಕ್ರ ಆಗಿರೋದಿಲ್ಲಿ,
ನೀವು ಬಂದು ನಮಗೆ ಐಡಿಯಾ ಕೊಟ್ರೆ ನಾವು ನಿಮ್ಮನ್ನ ಸೇರ್ಕೊಂಡು ಬಕ್ರ ಮಾಡಿದ್ವಿ ಅಷ್ಟೇ.
ನಾವು ನಿಮ್ಮನ್ನ ಸೇರ್ಸಿ ಬಕ್ರ ಮಾಡಿದೀವಿ ಅಷ್ಟೇ.
ಅಯ್ಯೋ ಪೆದ್ದಗಳ.
ನೀವು ಬಂದು ಹಿಂಗೆ ಮಾತಾಡ್ಕೊಂಡು ನಾವು ಬಂದಂಗೆ ಮಾತಾಡ್ಕೊಂಡು
ನಾವು Just Pass ತಂಡ, ನಾವು ಯಾವತ್ತೂ ಬಿಟ್ಕೊಡಲ್ಲ ಸರ್.
ಯಾರು ಬಕ್ರ ಆಗಿದ್ದು?
ನೀವು ನೀವೇ
ನಾನೇನಾ?
ನೀವೇ ಬಕ್ರ ಆಗಿದೆ ಈಗ.
ಸರ್, ಕುರಿ ಯಾವ ಕಲರ್ ಇರುತ್ತೆ?
ಅಲ್ಲ, ನಾನು ಮಾಡಿ ನಾನು ಹೇಳಿದ್ದೇನು, ನೀವು ಮಾಡಿದ್ದೇನು?
ಅದೇ ನಕ್ಕೊಂಡು.
ನಾನು ಹೇಳಿದ್ದೇನು, ನೀವು ಮಾಡಿದ್ದೇನು ಸರ್? ನೀವು
ನೀನ ನಗ್ತಾ ಅವಾಗ ಅವ್ನು ನಗ್ತಾವನೇನೋ
ಇವನು ಇವನು ಜಾಸ್ತಿ ಇವನು ನಕ್ಕಿದ್ದು
ಅವನು ನಗ್ತಾ, ಇವನು ನಗ್ತಾ.
ನಾನು ನಕ್ಕಿಲ್ಲ ಒಂದು ಸಿ.
ಅಲ್ಲ, ನಾನು ಅವ್ರಿಗೆ ಹೇಳಿದೆ, ನಿಮ್ಗೆ ಹೇಳಿ, ನಿಮ್ಗೆ ಹೇಳೋದು ಅವ್ರಿಗೆ ಹೇಳಿ, ನಾನೇನೋ ಮಾಡಕ್ ಹೋದ್ರೆ ನೀವೆಲ್ಲ ಸೇರ್ಕೊಂಡು ನನ್ಗೆ ಇಟ್ಬಿಟ್ರಲ್ಲ.
Power of just.
Just Pass ಅನ್ನೋರು ಸರ್, ನಾವು ಟಾಪರ್ ಅಲ್ಲ, Just Pass ಅವರು.
ಅಷ್ಟೇ ಹೇಳೋದು. Just Pass ನಾವೆಲ್ಲ ಒಂದು ಫೆಬ್ರವರಿ ನಾವು ಬರ್ತಿದ್ವಿ ಒಂಬತ್ತಕ್ಕೆ.
ನೀವು ಒಂದ್ ಹೇಳಿದ್ರೆ ಎರಡು ಮಾಡ್ತೀವಿ.
ಏನಾದ್ರೂ ಫೈನಲ್ ಕಂಟೆಂಟ್ ಸಿಕ್ತು ಬಿಡಿ ನಮ್ಗೆ.
ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬಿಟ್ಟಿರ್ತಾರೆ ವಿಡಿಯೋ ಇದು ವಿಡಿಯೋ ರಿಲೀಸ್ ಮಾಡಿದ್ಮೇಲೆ.
ಹಾ, ಅಲ್ಲ, ಲಾಸ್ಟ್ ಟೈಮ್ ನಂಗೆ ಗಲಾಟೆ ಮಾಡ್ಕೊಂಡಿದೀವಿ ಬಿಡಿ, ಅದು ಬೇರೆ ವಿಷಯ. ನಾವು
ಡಿಸ್ಟಿಂಕ್ಷನ್ ತಗೊಂಡಿರೋದು ಮಾತ್ರ ಫಾಲೋ ಮಾಡ್ತಾರೆ.
ಅದೇನು ಸರ್, ನಾವು ಸಿಕ್ಕಾಗೆಲ್ಲ ಬರೀ ಗಲಾಟೆನೇ ಆಗುತ್ತಲ್ಲ ಇದು ಒಂಥರ, ಇದು ಮಾಸ್ ಚಾನಲ್, ಇದು ಬರೀ ಗಲಾಟೆ ಇದು.
ಬರೀ ಗಲಾಟೆ ಮಾಡ್ಕೊಳ್ಳೋದು. ಹಾ, ಬರೀ ಗಲಾಟೆ ಜಾಸ್ತಿ ನಮ್ಮ ಚಾನಲ್.
ಹೇಗೆ ಜೋಕ
ಯಾವುದು ಒಂದೇ ಬರೆಯಲ್ಲ ಆಗಿತ್ತಾ? ಹಳೆ ಗಜಾನನ ಆಗಿತ್ತು.
ಗಜಾನಲ್ಲಿ ಮಾಡಿದ್ವಿ ಹಿಂಗೆ.
ಗಜಾನನಲ್ಲಿ ಮಾಡಿದ್ವಿ.
ಸರಿ ಬಸ್, ಇಲ್ಲೇ ಇರಿ.
ನೋಡ ಮಾಡ್ತೀರಾ?
ಹಲೋ
ಇದೇ ಖುಷಿಗೆ ಶ್ರೀ ಅವ್ರ ಬಗ್ಗೆ ನೀವು ಎಷ್ಟು ತಿಳ್ಕೊಂಡಿದ್ದೀರಾ ಅಂತ ನನ್ಗೆ ಒಂದು ಪ್ರಶ್ನೆ ಕೇಳ್ತೀನಿ.
ಹ್ಮ್ ಕೇಳಿ,
ಹೇಳಿ.
ಯಾರು ಫಸ್ಟ್ ಹೇಳ್ತಾರೋ ಅವ್ರ ನಿಮ್ಮಿಂದ ಜಾಸ್ತಿ ತಿಳ್ಕೊಂಡಿರೋದು.
ಆ ಕಡೆಯಿಂದಾನೇ ಬರ್ಲಿ.
ಅವ್ರ ಬಗ್ಗೆ ಜಾಸ್ತಿ ಮಾತಾಡ್ಬೇಕು ನಾನು.
ಅಲ್ಲಲ್ಲ,
ಯಾರು ಕರೆಕ್ಟಾಗಿ ಹೇಳ್ತಾರೋ ಅವ್ರ ಬಗ್ಗೆ ಹೊಗಳ್ತೀನಿ ನಾನು.
ಹೊಗಳ್ತೀರಾ
ಹಾಂ,
ಇಲ್ಲಿಂದನೇ ಬರ್ಲಿ.
ಹೊಗಳ್ತೀರಾ ಅಂಡ್ ಅವರೇ ನಿಮ್ಮನ್ನ ಅರ್ಥ ಮಾಡ್ಕೊಂಡಿರೋದು. ಓಕೆನಾ?
ಓಕೆ, ಅಲ್ಲಿಂದನೇ ಬರ್ಲಿ.
ಡನ್ನ.
ಓಕೆ,
ಲಾಸ್ಟಿಗೆ ಬರ್ತೀನಿ ನಾನು.
ಎಲ್ಲ ಯಾವ್ದಾದ್ರು ಕರೆಕ್ಟ್ ಯಾವ ತಪ್ಪು ನೋಡ್ಕೊಂಡು
ಆ ಮುಖದಲ್ಲಿರೋ ಆ ಎಕ್ಸ್ಪ್ರೆಷನ್.
ಉಳ್ದಿ ಉಳ್ದಿರೋದು ಕರೆಕ್ಟ್ ಆಗಿರ್ತದಲ್ಲ.
ಫಸ್ಟ್ ಪ್ರಶ್ನೆ ಪ್ರಶ್ನೆ ಅಂದ್ರೆ ಒಂದು ಪಿಕ್ ತೋರಿಸ್ತೀನಿ, ಅದು ಏನು, ಯಾರು ಸಂಬಂಧಪಟ್ಟಿದ್ದು ಅಂತ ನೀವೇ ಕಂಡುಹಿಡ್ಕೊಂಡು ಹೇಳ್ಬೇಕು.
ಹಾ
ಓಕೆ,
ಹತ್ರ ಹೋದ ಇದ್ದಾರೆ.
ಆನ್ಸರ್ಸ್ ತೋರಿಸಿ ಹಂಗೆ.
ಪಿಕ್ ತೋರಿಸ್ತೀನಿ.
ಆನ್ಸರ್ಸ್ ಇರಲ್ಲ ಅದರಲ್ಲಿ,
ಹೌದಾ?
ಯಾರಾದ್ರೂ ಹೇಳ್ಬೋದಾ ಸರ್?
ಯಾವ್ದಾದ್ರು ಒಂದು ಕರೆಕ್ಟ್ ಆನ್ಸರ್ ನೋಡಿ.
ಸೌಂಡ್ ಕ್ಯಾಚ್ ಆಗ್ತಿದ್ಯಾ? ಸೌಂಡ್ ಕ್ಯಾಚ್ ಆಗ್ತಿದ್ಯಾ?
ಇದು ಫಸ್ಟ್ ಫೋಟೋ ತೋರಿಸ್ತಾ ಇರೋದು.
ಶಿವಣ್ಣ ಜೋಗಿ.
ಜೋಗಿ
Jogi film,
ಹೊಂದಿಸಿ ಬರೆಯಿರಿ.
ಮಾದೇಶ,
Jogi film.
Answer ಹೇಳಿದ್ರು ಕರೆಕ್ಟಾಗಿ ಅದಕ್ಕೆ
ಏನ್ ಏನ್ ಆನ್ಸರು?
ಇವ್ರು ಹೊಂದಿಸಿ ಬರೆಯಿರಿ, ಅದೆಲ್ಲ ಹೇರ್ ಸ್ಟೈಲ್ ಬಿಟ್ಟಿದ್ರು.
ಗಜಾನನಲ್ಲಿ
ಗಜನ.
ಏ ಇಲ್ಲ ಇಲ್ಲ, ಒಂದಿಸಿ ಬರೀರಿ, ಸೇಮ್ ಇದೇ ತರ ಧೋನಿ ಹೆಸರು ಬಿಟ್ಟಿರ್ತಾರೆ.
ಧೋನಿ ಇರ್ತಲ್ಲ.
ಕೇಳಿ.
ಕರೆಕ್ಟಾಗಿ ಗೆಸ್ ಮಾಡಿ.
ಅದು ಜೋಗಿ ಹೆಸರು Gajanana gang
ಅದು ಹೇಳ್ತಿದ್ರೆ ಇದು ಹೇಳ್ತಿದ್ದೀರಾ.
Gajanana gang, Gajanana gang ಅಲ್ಲಿ
fix.
ಯಾರು ಅವ್ರು ಹೊಂದಿಸಿ ಬರೆಯಿರಿ ಅಂದ್ರು.
ಗಜಾನನ ಹೇಳಿದ್ದು ನಾನು ನಾನು ಹೇಳಿದ್ದು
ಗಜಾನನ ನಾನು ಹೇಳಿದ್ದು.
ಅಲ್ಲ, ಅವ್ರು ಒಟ್ಟೊಟ್ಟಿಗೆ ಹೇಳಿದ್ರಿ.
ಹೌದಾ?
ಗಜಾನನ ಕರೆಕ್ಟ್, ಪರವಾಗಿಲ್ಲ, ಗೆಸ್ ಮಾಡ್ತಾರೆ.
ಬಟ್ ಹತ್ತತ್ರ ಬಂದ್ರೆ
ನೀವು ಸ್ಟಾರ್ಟಿಂಗ್ ಪೂಜೆ ಮಾಡ್ಕೊಂಡು ಮೀಟ್ ಮಾಡಿದ್ದೀವಿ.
Gajanana gang Abhishek Shetty sir direction.
ಯಾ
Abhishek sir next ಸಿನಿಮಾಗೆ ಚಾನ್ಸ್ ಬೇಕಂತೆ.
Heroines heroines
ಆಮೇಲೆ Aditi Prabhudev,
Aditi Prabhudev.
next heroine ಅದು ನೋಡ್ತೀರಾ?
ಅದಿತಿ ಪ್ರಭುದೇವ್. ಏ ಕರೆಕ್ಟಾಗಿ ಹೇಳಿದೆ.
ನೆಕ್ಸ್ಟ್ ಹೀರೋನ್ ಕೂಡ ತೋರಿಸ್ತೀರಾ?
ನಮ್ಮ ಆಕ್ಟಿಂಗ್ ಕ್ಲಾಸ್ ನೋಟಿಸ್ ಕೊಡಲ್ಲ ಇದು ಪೋಸ್ಟು.
ಒಂಥರ ಚೆನ್ನಾಗಿ.
ಯಾ.
ಇವ್ರಲ್ಲಿ ನೋಡಿ ಹೆಂಗೆ ಕರೆಕ್ಟ್ ಆ ಫೋಟೋ
ಸೊ ಇದು ನೆಕ್ಸ್ಟ್.
ಹ್ಮ್
ಏನದು?
ಕಿಚ್ಚ ಸುದೀಪ್ ಸರ್.
ಇದೆ ನಿಮಗೆ ಅದು ಗೊತ್ತಿಲ್ಲ ಅನ್ಸುತ್ತೆ.
ಪೈಲ್ವಾನ್,
ಅದು
ರೀ ರೀ
ಪೈಲ್ವಾನ್.
ಯಾವ ಮೂವಿದು ಅಂತ ಹೇಳಿದ್ರೆ ಗೊತ್ತಾಗುತ್ತೆ ನನಗೆ.
ಇದು ವಿಕ್ರಾಂತ್ ರೋಣ, ವಿಕ್ರಾಂತ್ ರೋಣ.
ಇರುವುದೆಲ್ಲ ಬಿಟ್ಟರೆ ಅಲ್ಲ,
ಪೈಲ್ವಾನ್ ಅಲ್ಲ, ಇದು ಇದು ಕೋಟಿಗೊಬ್ಬ ತ್ರೀ.
ಅಯ್ಯೋ, ಸುದೀಪ್ ಸರ್
ನನಗೆ
ಕೋಟಿಗೊಬ್ಬ ತ್ರೀ, ಕೋಟಿಗೊಬ್ಬ ತ್ರೀ, ಕೋಟಿಗೊಬ್ಬ
ಜೊತೆ ಒಂದು ಮೂವಿ ಮಾಡ್ತಾರೆ.
ಹಾ, ಏನು ಕೋಟಿಗೆ ಬರ್ತೀರಿ?
ತ್ರೀ.
ಸುದೀಪ್ ಸರ್ ಜೊತೆ ಒಂದು ಮೂವಿ ಮಾಡ್ತಾರೆ.
ಹಿ ತಮ್ಮ ಹೀರೋ ತಮ್ಮನ ಕ್ಯಾರೆಕ್ಟರ್ ಒಂದು ಪಬ್ಬಲ್ಲಿ, ಪಬ್ ಸೀನಲ್ಲಿ, ಪಬ್ ಸೀನಲ್ಲಿ ಬ್ರೇಕಪ್ ಮಾಡ್ಸಕ್ಕೆ ಹೆಲ್ಪ್ ಮಾಡ್ತಾರೆ.
ಒಂದು ಹೀರೋ ತಮ್ಮನ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಕೋಟಿಗೊಬ್ಬ ತ್ರೀದಲ್ಲಿ.
ಅಯ್ಯೋ
ಏ
ಸಿನಿಮಾ ನೋಡೋರು
ಏ ಪರವಾಗಿಲ್ಲ, ಎಲ್ಲ ತುಂಬಾ ಅಂದ್ರೆ ಒಟ್ಟೊಟ್ಟಿಗೆ ಹೇಳ್ತಾ ಇದ್ದೀರಾ.
ಇವ್ರು ಶುರು ಮಾಡಿದ್ರು, ಇವ್ರು ಹೇಳಿದ್ರು ಫಸ್ಟು.
ಅವ್ರು ನೀವಿಬ್ರು ಯಾಕೆ ಹೇಳ್ತಾ ಇಲ್ಲ, ಯಾಕೆ ಗೊತ್ತಾಗ್ತಿಲ್ವಾ?
ಇಲ್ಲ ಸರ್, ಗೊತ್ತಾಗ್ತದೆ, ಬಟ್
ಇಲ್ಲ, ಅವರಿಬ್ರು ಸ್ವಲ್ಪ ಲೇಟ್ ರಿಯಾಕ್ಷನ್, ಲೇಟ್ ಆಗಿ ಒಂದು ಹತ್ತು ಸೆಕೆಂಡ್ ಅಡ್ಜಸ್ಟ್ ಮಾಡ್ತೀವಿ ಸರ್.
ಇದು ಈಸಿ ಆಗ್ತಾಗುತ್ತೆ.
ಅವ್ರು ಓದಿದ್ ಕಾಲೇಜು
ಕರ್ನಾಟಕ ಕಾಲೇಜು
ನನಗೆ ಗೊತ್ತಾಗ್ತಿಲ್ಲ
ಸರ್, ಒಂದು ನಿಮಿಷ.
ಕಾಲೇಜು
ಸುಮ್ಮನೆ ಮಾಡಿ.
ಕರ್ನಾಟಕ ಕಾಲೇಜು.
ಕರ್ನಾಟಕ ಕಾಲೇಜ್ ಅವ್ರು ಓದಿದ್ದು ಆರ್ ವಿ ಕಾಲೇಜಲ್ಲಿ.
ಅಂದರೆ.
ಅಲ್ಲ, ನಂಗೆ ಗೊತ್ತಿಲ್ಲ, ಪಿಕ್ ತೋರಿಸಿದೆ ನೀನು, ಅದೇನು ಗೊತ್ತಾ ಇದ್ದೀರಾ? ಪಿಕ್ ತೋರಿಸ್ತಾ
ಕಾಲೇಜ್ ರಿಲೇಟೆಡ್ ಮೂವಿ ಅಂದ್ರೆ ಅದೇ Just pass.
Just pass.
ತುಂಬಾ ಕಾಲೇಜ್
ಹಾ,
ಎಲ್ಲ ಮಾಡೋದ್ರೆ ಕಾಲೇಜ್ ಮಾಡೋ ಸ್ಟೋರಿ ಎಲ್ಲ ಕಾಲೇಜ್.
ರಿಲೇಟೆಡ್ ಮೂವೀಸ್ ಕಾಲೇಜ್ ಎಲ್ಲ ಕಾಲೇಜ್ ರಿಲೇಟೆಡ್ ಮೂವೀಸ್.
ಯಾವುದು ಫಸ್ಟ್ ಸಿನಿಮಾ ಬಿಟ್ರೆ, ಫಸ್ಟ್ ಸಿನಿಮಾ ಬಿಟ್ಟರೆ ಎಲ್ಲ ಕಾಲೇಜ್.
ಇಲ್ಲ ಸರ್, ಅದೇ ಸರ್ ನಮ್
ಎಲ್ಲ ಕಾಲೇಜ್
ಎಲ್ಲ ಕಾಲೇಜ್ ಜಾನರ್ ಮೂವಿ ಮಾಡ್ತಾರೆ.
ಕರೆಕ್ಟಾಗಿ ಆನ್ಸರ್ ಮಾಡಿ, ಕರೆಕ್ಟಾಗಿ.
ಬಿಟ್ರೆ ಗೆಸ್ಟ್ ಆಗು ಮಾಡಿದ್ರು ಪದವಿ ಪೂರ್ವಕ್ಕೆ.
ಪದವಿ ಪೂರ್ವ ಕಾಲೇಜು ಅದರಲ್ಲೂ ಮಾಡಿ.
ಎಲ್ಲ ಎಲ್ಲ ಸಿನಿಮಾದಲ್ಲೂ ಒಂದು ಸಿನಿಮಾ ಬಿಟ್ಟು ಎಲ್ಲ ಸಿನಿಮಾದಲ್ಲೂ ಕಾಲೇಜಲ್ಲಿ ಇದಾರಲ್ಲ.
ಕಾಲೇಜ್.
ಅದೇ ಹೇಳಿದೆ ಹೇಳಿದೆ ನಾನು ಹೇಳಿದೆ
ಅಲ್ಲ, ಗೆಸ್ಟ್ ಆಗಿ ಮಾಡಿದ್ದು ಕಾಲೇಜ್ ಅಲ್ಲ ನೋಡಿ,
ಗೆಸ್ಟ್ ಆಗಿ ಮಾಡಿದ್ರೆ ಕಾಲೇಜ್ ಸ್ಟೂಡೆಂಟ್ ಆಗಿ.
ನೆಕ್ಸ್ಟ್ ಕಾಲೇಜ್.
ಓ
ಎಲ್ಲ ಕಾಲೇಜ್ ಪದವಿ ಪೂರ್ವ ಗೆಸ್ಟ್
ನೋಡಿ ಎಷ್ಟು ತಿಳ್ಕೊಂಡಿದ್ದೀವಿ ಅಂತ.
ಅದೇ
ಅಯ್ಯೋ
ನಮ್ಮ ಬಗ್ಗೆ ಏನಾದ್ರು ಹೇಳ್ತಾರೆ.
ಇದನ್ನ
ಹೌದು ಹೌದು, ಅವಕಾಶ ಇದೆಲ್ಲ ಇದೆ.
ಹಾ, ಡಾಲ್.
ಸರ್, ಇವ್ರು ಫಸ್ಟ್ ಸಿನಿಮಾದಲ್ಲಿ
ಇದು ಏ
ಫಸ್ಟ್ ಸಿನಿಮಾದಲ್ಲಿ
ಯಾವ ಸಿನಿಮಾ?
ಇರುವುದೆಲ್ಲ ಬಿಟ್ಟು,
ನೈಸ್ ನೈಸ್.
ನೈಸ್ ಪ್ರಿಪೇರ್ಡ್, ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿದ್ದಾರೆ.
ಇರುವುದೆಲ್ಲ ಬಿಟ್ಟು.
ಪ್ರಿಪೇರ್ ಏನಾಗಿಲ್ಲ, ಆನ್ ಸ್ಪಾಟ್.
ಅಲ್ಲ ಇವರು
Thirty five just pass.
ಹೆಂಗೆ ಹೆಂಗೆ ಆನ್ಸರ್?
ಎಲ್ಲ
ಆನ್ಸರ್ ಪರ್ಫೆಕ್ಟ್.
ಬ್ರೋ, ಸಂಜೆ ಪಾರ್ಟಿ, ಸಂಜೆ ಪಾರ್ಟಿ
ನಾನು ಮುಂಚೆನೇ ಹೇಳಿದ್ದೀನಿ ತಾನೆ.
ನೋಡಿ ಎಷ್ಟು ತಿಳ್ಕೊಂಡಿದ್ದೀವಿ.
ನಮ್ಗೆಲ್ಲ
ಸಂಜೆ ಪಾರ್ಟಿ.
ಬನ್ನಿ.
ನೀವು ತರ್ಟಿ ಫೈವ್ ಬನ್ನಿ, ನಮ್ ಗ್ಯಾಂಗ್ ಸೇರ್ಕೊಳ್ಳಿ.
ಹೌದು.
Thanks.
Thirty five ಆಗಿರೋರು ಫೆಬ್ರವರಿ ನೈನ್ತ್ ಬನ್ನಿ.
Just Pass ಆಗಿರೋದ್ರೆ ನಮ್ಮ ಗ್ಯಾಂಗ್ ಬಂದ್ಬಿಡಿ ಅಷ್ಟೇ, ನೋ ಪ್ರಾಬ್ಲಮ್.
ಹಾ ಅಷ್ಟೇ, ಆಲ್ರೆಡಿ ಬಂದ್ಬಿಟ್ಟಿದ್ದೀವಿ, ಸೇರ್ಕೊಂಡ್ಬಿಟ್ಟಿದ್ದೀವಿ ಅಷ್ಟೇ.
ಸೀಟ್ ಇದೆ, ವೇಕೆನ್ಸಿ.
ನೆಕ್ಸ್ಟ್ ಮಾಡಿ, ನೆಕ್ಸ್ಟ್ ಟೈಮ್ ಇದೇ ಥರ ಐದು ಪಿಕ್ ತಗೊಂಡ್ಬಂದು ಕೇಳ್ತೀನಿ. ಅವಾಗ ಇದೇ ಥರ ಗ್ಯಾಂಗ್ ಕಟ್ಕೊಂಡ್ ಬನ್ನಿ. ಆ್ಯಕ್ಚುಲಿ
Sir thanks, ಇಷ್ಟು ಪ್ರಿಪೇರ್ಡ್ ಆಗಿ ಬಂದಿದ್ದೀರ, ಇವೆಲ್ಲ ಮಾಡ್ಕೊಂಡು ಬಂದಿದ್ದೀರ.
thank you.
Thanks. ಏನೋ ಥರ ಅಂತ ಕ್ವಶನ್ಸ್ ನಾಲ್ಕು ಮಾತಾಡ್ಬಿಟ್ಟು ಹೋಗೋದಾಗಿತ್ತು, ಬಟ್ ಇಷ್ಟನ್ನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಎಲ್ಲ
ಫೋಟೋಸ್ ಎಲ್ಲ ಹಳೇದು ನೀಟಾಗಿ
ನಂಗೆ ಒಂದು ಡೌಟ್ ಇತ್ತು, ಅದಕ್ಕೆ ಅವಾಗಲೇ ಕೇಳ್ಕೊಂಡೆ.
ಇಟ್ಕೊಂಡು.
ಅದು ನಂಗೆ ಡೌಟ್ ಇತ್ತು.
ಹಾಂ ಹಾಂ,
ಯಾ, ನಿಮ್ಗೆ ಅವಾಗಲೇ ಕ್ವಶನ್ ನಾನು ಕಟ್ ಮಾಡಿದ್ದೆ. ಅಂದ್ರೆ ನಿಮ್ಮ ಲೈಫಲ್ಲಿ ತರ್ಟಿ ಫೈವ್ ಮಾರ್ಕ್ಸ್ ಆಗಿದೆ ಅಂತ ಕೇಳೋ ಮೂಲಕ ನಾನಲ್ಲ.
ಅಯ್ಯೋ ಸರ್, ಅಯ್ಯೋ ಇಲ್ಲ, ತಪ್ಪು ತಿಳ್ಕೊಂಡಿದ್ದೀರಾ ನೀವು.
ಹಾ, ಓಕೆ.
ಅಂದ್ರೆ ಇವಾಗ ಸಿಕ್ಸ್ ಸಬ್ಜೆಕ್ಟ್ಸ್ ಇರುತ್ತೆ ಅನ್ಕೊಳ್ಳಿ, ಅದ್ರಲ್ಲಿ ಒಂದು ಸಬ್ಜೆಕ್ಟ್ ಆಗದೆ ಇರೋದಂತೂ ಖಂಡಿತವಾಗ್ಲೂ ಇರುತ್ತೆ.
ಓ
ಅದರಲ್ಲಿ ತರ್ಟಿ ಫೈವ್ ತೆಗೆದು ಮಿಕ್ಕಿದ್ರಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗೆದು ಪ್ಯಾಚಪ್ ಮಾಡ್ತೀವಿ. ಆ ಥರ ನಮ್ಮ ಹುಡುಗಿರ್ ಕ್ಯಾಲ್ಕುಲೇಷನ್.
ಓ, ಅಂದ್ರೆ ನೀವು Just Pass ಆಗಿದ್ದೀರಾ ಟೆಂತ್?
ಒಂದು ಸಬ್ಜೆಕ್ಟಲ್ಲಿ I think maths ಮತ್ತು ಬೋರ್ಡ್ಸು ಟೆಂತು ಅಲ್ಲಿ ಪಾಸ್ ಆಗಿಬಿಟ್ರೆ ಸಾಕಮ್ಮ ಅಂತ ಇತ್ತು ನನಗಂತೂ. ಅದು Just Pass ಮ್ಯಾಥ್ಸ್ ಮಾತ್ರ. And then again B C A ಮಾಡ್ಬೇಕಾದ್ರೆ ಡೇಟಾ ಸ್ಟ್ರಕ್ಚರ್ಸ್ ಅಂತ ಕೋಡಿಂಗ್ ಸರ್, ಅದರಲ್ಲೂ ಅಷ್ಟೇ, ಪ್ಲೀಸ್ ಹೆಂಗಾದ್ರೂ ಪಾಸ್ ಆಗಿಬಿಟ್ರೆ ಸಾಕು, Just Pass ಆದರೆ ಸಾಕು ಅಂತ.